ನಾನು ನವಿತಾ ಜೈನ್. ಖಾಸಗಿ ಬಸ್ ಪಲ್ಟಿಯಾಗಿ 6 ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ತುಮಕೂರಿನ ಪಾವಗಡ ತಾಲೂಕಿನ ಪಳವಳ್ಳಿ ಕಟ್ಟೆ ಬಳಿ ನಡೆದಿದೆ. ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ. ಖಾಸಗಿ ಬಸ್ ಪಲ್ಟಿಯಾದಂತಹ ಪರಿಣಾಮ ಸ್ಥಳದಲ್ಲೇ 6 ಮಂದಿ ದುರ್ಮರಣಕ್ಕೀಡಾಗಿದ್ದಾರೆ. ಇದು ತುಮಕೂರಿನ ಪಾವಗಡ ತಾಲೂಕಿನ ಪಳವಳ್ಳಿ ಕಟ್ಟೆ ಬಳಿ ನಡೆದಿರುವಂತಹ ಒಂದು ದುರ್ಘಟನೆ. ಸಾವಿನ ಸಂಖ್ಯೆ ಇನ್ನೂ ಕೂಡ ಜಾಸ್ತಿ ಆಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಅಲ್ಲಿನ ಒಂದು ಸಿಚುವೇಶನ್ ಅನ್ನ ನೋಡಿದ್ರೆ ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಉರುಳಿ ಬಿದ್ದಿದೆ. ಪರಿಣಾಮ 6 ಜನ ಸ್ಥಳದಲ್ಲೇ ಸಾವನ್ನಪ್ಪಿದ್ರೆ 25ಕ್ಕೂ ಹೆಚ್ಚು ಜನರಿಗೆ ಗಾಯ ಆಗಿದೆ. ಈ ಹಿನ್ನೆಲೆಯಲ್ಲಿ ಪಾವಗಡ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿರೋದು. YN ಹೊಸಕೋಟೆಯಿಂದ ಪಾವಗಡಕ್ಕೆ ಈ ಒಂದು ಬಸ್ ಬರ್ತಾ ಇತ್ತು. 6 ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. 25ಕ್ಕೂ ಹೆಚ್ಚು ಮಂದಿ ಗಾಯಾಳುಗಳಾಗಿದ್ದಾರೆ. ಅವರನ್ನ ಆಸ್ಪತ್ರೆಗೆ ರವಾನಿಸ್ತಾ ಇದ್ದಾರೆ ಸ್ಥಳೀಯರು. ಪಾವಗಡ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿರೋದು ಈಗಾಗಲೇ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರ. ಬಸ್ ಪಲ್ಟಿಯಾದಂತಹ ಪರಿಣಾಮ 6 ಮಂದಿ ಸ್ಥಳದಲ್ಲೇ ದುರ್ಮರಣಕ್ಕೀಡಾಗಿದ್ದಾರೆ. 25ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಅವರನ್ನ ಈಗ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗ್ತಾ ಇದೆ. ಸ್ಥಳೀಯರ ನೆರವಿನಿಂದ ಅವರನ್ನ ಈಗ ಆಸ್ಪತ್ರೆಗೆ ದಾಖಲಿಸಲಾಗ್ತಾ ಇದ್ದು, YN ಹೊಸಕೋಟೆಯಿಂದ ಈ ಬಸ್ ಪಾವಗಡಕ್ಕೆ ಬರ್ತಾ ಇತ್ತು. ಖಾಸಗಿ ಬಸ್ ಇದು. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಚಾಲಕನ ನಿಯಂತ್ರಣ ತಪ್ಪಿದ ಪರಿಣಾಮ ಬಸ್ ಏಕಾಏಕಿ ಪಲ್ಟಿ ಆಗಿದೆ. ಅದರಲ್ಲಿದ್ದಂತಹ 6 ಮಂದಿ ಸಾವನ್ನಪ್ಪಿದ್ದಾರೆ. ಈಗಾಗಲೇ ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲಿಸಲಾಗ್ತಾ ಇದೆ. ಅವರನ್ನ ಅಲ್ಲಿಂದ ಬಸ್ನಿಂದ ಕೆಳಗಿಳಿಸುವಂತಹದ್ದು, ಬಸ್ನಿಂದ ಅವರನ್ನ ಹೊರತೆಗೆಯುವಂತಹ ಎಲ್ಲಾ ದೃಶ್ಯಗಳನ್ನ ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಸಾಕಷ್ಟು ಸ್ಥಳದಲ್ಲಿ ರಕ್ತ ಬಿದ್ದಿರೋದನ್ನ ಕೂಡ ನಾವು ಗಮನಿಸಬಹುದು. 6 ಮಂದಿ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ. ಅವರ ಬಗ್ಗೆ ಈಗಾಗಲೇ ಹೆಚ್ಚಿನ ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡಲಾಗ್ತಾ ಇದೆ. ಸಾವಿನ ಸಂಖ್ಯೆ ಇನ್ನೂ ಕೂಡ ಹೆಚ್ಚಾಗುವ ಸಾಧ್ಯತೆ ಇದೆ. ಸಾಕಷ್ಟು ಒಂದು ಅಳುವಿನ ಒಂದು ವಿಚಾರ ಅಲ್ಲಿ ನೋಡ್ಬೋದು ನಾವು. ಆ ಒಂದು ಸೌಂಡ್ ಕೂಡ ಕೇಳಿಸ್ತಾ ಇದೆ. ಸಾಕಷ್ಟು ಜನ ಆತಂಕದಲ್ಲಿದ್ದಾರೆ. ಇನ್ನೊಂದಷ್ಟು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಚಾಲಕನ ನಿಯಂತ್ರಣ ತಪ್ಪಿದಂತಹ ಈ ಒಂದು ಬಸ್ ಉರುಳಿ ಬಿದ್ದ ಪರಿಣಾಮ 6 ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇದು ಪಾವಗಡದ ತಾಲೂಕಿನಲ್ಲಿ ನಡೆದಿರುವಂತಹ ಘಟನೆ. ರಕ್ಷಣಾ ಕಾರ್ಯಾಚರಣೆ ಭರದಿಂದ ಸಾಗ್ತಾ ಇದೆ. ಸ್ಥಳೀಯರು ಕೂಡ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಹಾಗೇನೆ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗ್ತಾ ಇದೆ ಸ್ಥಳೀಯರ ನೆರವಿನಿಂದ. YN ಹೊಸಕೋಟೆಯಿಂದ ಪಾವಗಡಕ್ಕೆ ಈ ಒಂದು ಬಸ್ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಉರುಳಿ ಬಿದ್ದಿದೆ. ನಿಮ್ಗೆ ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀವಿ ನಾವು. ಅಲ್ಲಿ ಬಸ್ ಯಾವ ರೀತಿಯಾಗಿ ಮಗುಚಿ ಬಿದ್ದಿದೆ, ಅಲ್ಲಿಂದ ಅವರನ್ನ ರಕ್ಷಣೆ ಮಾಡುವಂತಹ ಕೆಲಸ ಹೇಗೆ ನಡೀತಾ ಇದೆ ಅಂತ. ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ವಿಠಲ್ ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಠಲ್, ಎಷ್ಟು ಹೊತ್ತಿಗೆ ಆಗಿರೋದು, 6 ಮಂದಿ ಸಾವನ್ನಪ್ಪಿದವರು ಯಾರು ಅನ್ನೋದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಸಿಗ್ತಾ ಇದೆಯಾ? ಉಳಿದವರ ಸ್ಥಿತಿ ಹೇಗಿದೆ?
ನವಿತಾ, ಏನೋ ಇವತ್ತು ಬೆಳಿಗ್ಗೆ ಸುಮಾರು 8:30ರಿಂದ 8:45 ಒಂದು ವೇಳೆಯಲ್ಲಿ ಆಗಿರತಕ್ಕಂಥದ್ದು. ಏನೋ ಪಾವಗಡದ ವೈಎನ್ ಕೋಟೆಯಿಂದ ಗ್ರಾಮದಿಂದ ಪಾವಗಡ ಪಟ್ಟಣಕ್ಕೆ ಒಂದು ಖಾಸಗಿ ಬಸ್ ಬರ್ತಾ ಇರುತ್ತೆ. ಸೊ ಈ ಒಂದು ವೇಳೆಯಲ್ಲಿ ಸ್ಟೂಡೆಂಟ್ಸ್ ಮತ್ತೆ ಪ್ರೈವೇಟ್ ಕಂಪನಿಗಳಿಗೆ ಮತ್ತೆ ಪಾವಗಡ ಪಟ್ಟಣಕ್ಕೆ ಕೆಲಸಗಳಿಗೆ ಬರ್ತಾ ಇರ್ತಕ್ಕಂಥ ಸಾಕಷ್ಟು ಜನ ಇರ್ತಾರೆ. ಆದ್ರೆ ಏನೋ ಅಲ್ಲಿ ಪಾವಗಡ ತಾಲೂಕಿನ ಪಳವಳ್ಳಿ ಕಟ್ಟೆ ಅಂತ ಹೇಳಿದೆ, ಅದು ಏನೋ ಆ ಒಂದು ಸ್ಥಳ ನಿಜಕ್ಕೂ ತುಂಬಾ ಅದು ಇದಕ್ ಮುಂಚೆ ಅಲ್ಲಿ ಓಡಾಡ್ಬೇಕು ಅಂದ್ರೆ ವಾಹನ ಸವಾರರು ಟೂ ವೀಲರ್ ಅಲ್ಲಿ ಓಡಾಡ್ಬೇಕು ಅಂದ್ರೂ ಕೂಡ ಅಲ್ಲಿ ತುಂಬಾ ಎಚ್ಚರಿಕೆಯಿಂದ ಓಡಾಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಬಂದ ತಕ್ಷಣ ಅಲ್ಲಿ ಏನೋ ಅಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ನೇರವಾಗಿ ಹಳ್ಳಕ್ಕೆ ಉಳಿಯುವಂತ ಒಂದು ಖಾಸಗಿ ಬಸ್ ಅಲ್ಲಿ ಆ ಸ್ಥಳದಲ್ಲೇ 5 ಜನ ಈಗ ಸಾವನ್ನಪ್ಪಿದ್ರೆ, ಮತ್ತಿನ್ ಕೆಲವರು ಇನ್ನೊಬ್ರು ಆಸ್ಪತ್ರೆಗೆ ಸಾಗಿಸೋ ಮಧ್ಯೆಯಲ್ಲಿ ಸಾವನ್ನಪ್ಪಿರುವಂತಹ ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಮತ್ತೆ ಇನ್ನು ಕೆಲವು ಮಂದಿ ಸಾವನ್ನಪ್ಪುವಂತ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಮತ್ತೆ ಇನ್ನು ಸುಮಾರು 25ಕ್ಕೂ ಏನು ವಿದ್ಯಾರ್ಥಿಗಳು ಸೇರಿಸಿ 25ಕ್ಕೂ ಜನ ಒಂದು ಗಾಯಾಳುಗಳಿದ್ದಾರೆ. ಅವ್ರನ್ನೆಲ್ಲ ಕೂಡ ಏನೋ ಪಾವಗಡ ಆಗಿರ್ಬೋದು ಮತ್ತೆ ಪಕ್ಕದ ಆಂಧ್ರ ಪ್ರದೇಶ ಆಗಿರ್ಬೋದು, ಇಲ್ಲಿ ಎಲ್ಲೆಲ್ಲಿ ಆಸ್ಪತ್ರೆಗಳು ಹತ್ರ ಆಗಿದೆ ಅಲ್ಲಿ ಅವ್ರನ್ನ ಆಸ್ಪತ್ರೆಗೆ ಸಾಗ್ತಾ ಇದ್ದಾರೆ ನಮಿತಾ.
ಅಂದ್ರೆ ಎಷ್ಟು ಜನ ಈಗ ಗಂಭೀರ ಆಗಿ ಗಾಯಗೊಂಡಿದ್ದಾರೆ ಏನಾದ್ರು ಡೀಟೇಲ್ಸ್ ಸಿಗ್ತಾ ಇದೆಯಾ? ಎಲ್ಲರ ಡೀಟೇಲ್ಸ್ ಕಲೆಕ್ಟ್ ಮಾಡ್ತಾ ಇದ್ದಾರಾ ಅಲ್ಲಿ ಪೊಲೀಸರು ಹೇಗೆ?
ಸದ್ಯಕ್ಕೆ ಇಲ್ಲಿವರೆಗೂ ಕೂಡ ನಮಗಿರೋ ಮಾಹಿತಿ ಪ್ರಕಾರ 10 ಜನದ ಸ್ಥಿತಿ ಗಂಭೀರ ಅಂತ ಹೇಳಲಾಗ್ತದೆ. ಅದ್ರಲ್ಲಿ ಇನ್ನೂ ಕೆಲವು ಮಂದಿ ಸಾವನ್ನಪ್ಪುವಂತ ಸಾಧ್ಯತೆ ಇದೆ ಅಂತ ಹೇಳಿ ಆ ಸ್ಥಳೀಯರು ಹೇಳ್ತಕ್ಕಂಥದ್ದು. ಮತ್ತೆ ಅಲ್ಲಿ ಈಗ ಸಾವನ್ನಪ್ಪಿರೋರು ಯಾರು, ಎಲ್ಲಿಂದ ಅಂದ್ರೆ ಅವರ ಸಂಬಂಧಿಕರು ಕೂಡ
ಅಂದ್ರೆ ಈಗ ವಿಠಲ್, ಇದು ಏನೋ ಓವರ್ಟೇಕ್ ಮಾಡಿರುವಂತದ್ದ ಅಥವಾ ಕಂಟ್ರೋಲೇ ತಪ್ಪಿರುವಂತದ್ದ, ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಗ್ತಾ ಇದೆಯಾ?
ಅಂದ್ರೆ ಅಲ್ಲಿ ಒಂದು ರಸ್ತೆ ಕಂಟ್ರೋಲ್ ತಪ್ಪಿರತಕ್ಕಂಥದ್ದು ಅಂತ ಹೇಳಿ ಅಲ್ಲಿನ ಕೆಲವರು ಹೇಳ್ತಾ ಇರ್ತಕ್ಕಂಥದ್ದು, ಮತ್ತೆ ಅಲ್ಲಿನ ಸ್ಥಳೀಯರು ಕೂಡ ಅಲ್ಲಿನ ಹೇಳ್ತಾ ಇರ್ತಕ್ಕಂಥದ್ದು. ಅಲ್ಲಿ ಏನೋ ಅಲ್ಲಿ ಒಂದು ಬಸ್ ಮಾತ್ರ ಒಂದು ಬರೋದಕ್ಕೆ ಸಾಧ್ಯ ಇರುತ್ತೆ. ಸೊ ಈ ಒಂದು ವೇಳೆಯಲ್ಲಿ ಅದು ಇನ್ನು ಎದುರು ಬದಿಯಿಂದ ಬೇರೆ ಒಂದು ವೆಹಿಕಲ್ ಯಾವ್ದಾದ್ರು ಬಂದ್ರೆ ಅದಕ್ಕೆ ಒಂದು ಸೈಡ್ ಕೊಡುವಂತ ಸಾಧ್ಯತೆ ಇರುತ್ತೆ. ಸೊ ಅದು ಸೈಡ್ ಕೊಡುವಂತ ಇದರಲ್ಲಿ ಬರದಲ್ಲಿ ಬಸ್ ಸ್ಪೀಡ್ ಆಗಿದ್ರಿಂದ ಆ ಒಂದು ವೇಳೆಯಲ್ಲಿ ಬಸ್ ಏನು ಹಳ್ಳಕ್ಕೆ ಕಟ್ಟೆಗೆ ಹೊಡೆ ಬಿದ್ದಿದೆ ಅಂತ ಹೇಳಲಾಗ್ತಾ ಇದೆ ಪ್ರತಿಭಾ.
ಓಕೆ, thank you Vithal ಡೀಟೇಲ್ಸ್ಗೆ.
क्या भा अच्छा है, अच्छा है कि भा क्या करता क्या करता बोल।
ಎಸ್, ಡೀಟೇಲ್ಸ್ ಅನ್ನ ನಾವು ಈಗಾಗಲೇ ಕಲೆಕ್ಟ್ ಮಾಡ್ತಾ ಇದ್ವಿ. ಏನಾಗಿದೆ ಅನ್ನೋದ್ರ ಬಗ್ಗೆ ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯಗಳಲ್ಲಿ.
ए सबेल किसमें आता रे तू?
ಬಸ್ ಉರುಳಿ ಬಿದ್ದ ಪರಿಣಾಮ 6 ಮಂದಿ ಸಾವನ್ನಪ್ಪಿದ್ದಾರೆ, 5 ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿದ್ರೆ ಒಬ್ಬರನ್ನ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯದಲ್ಲೇ ಅವರು ಸಾವನ್ನಪ್ಪಿದ್ದಾರೆ.
क्या में गिरे? कौन नहीं गिरा अभी देखो रे। ए मंसूर ड्राइवर ఆడున్నాడు.
ಇನ್ನೂ ಕೂಡ ಸಾವಿನ ಸಂಖ್ಯೆ ಜಾಸ್ತಿ ಆಗುವಂತಹ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ 10ಕ್ಕೂ ಹೆಚ್ಚು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಯಾರ್ಯಾರು ಈಗ ಗಾಯಗೊಂಡಿದ್ದಾರೆ ಅವರನ್ನ ಕೂಡ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗ್ತಾ ಇದೆ. ಅಲ್ಲೇ ಇದ್ದಂತಹ ಸ್ಥಳೀಯ ಆಸ್ಪತ್ರೆಗೆ ಎಲ್ಲರನ್ನ ದಾಖಲಿಸಿ ಚಿಕಿತ್ಸೆ ನೀಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ.
అంబులెన్స్ ఫోన్ చేస్తాం.
ಚಾಲಕನ ನಿಯಂತ್ರಣ ತಪ್ಪಿದ ಪರಿಣಾಮವಾಗಿ ಈ ಬಸ್ ಅಲ್ಲಿ ಬಿದ್ದಿದೆ. 25ಕ್ಕೂ ಹೆಚ್ಚು ಜನ ಇದ್ರು ಈ ಒಂದು ಬಸ್ಸಲ್ಲಿ, ವಿದ್ಯಾರ್ಥಿಗಳು ಇದ್ರು.
क्या भा अच्छा है, अच्छा है कि भा क्या करता क्या करता बोल।
ಎಲ್ಲರನ್ನ ಕೂಡ ಈಗ ಯಾರ್ಯಾರು ಈಗ ಗಾಯಗೊಂಡಿದ್ದಾರೆ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗ್ತಾ ಇದೆ ಸ್ಥಳೀಯರ ಸಹಾಯದಿಂದ.
ए सबेल किसमें आता रे तू?
ಬೆಳಗ್ಗೆ ಆಲ್ಮೋಸ್ಟ್ 8, 8:30 ವೇಳೆಗೆ ನಡೆದಿರುವ ಘಟನೆ.
ए क्या में गिरे?
ಸೊ ಚಾಲಕನ ನಿಯಂತ್ರಣ ತಪ್ಪಿದೆ ಅನ್ನುವಂತಹ ಮಾಹಿತಿ ಒಂದು ಕಡೆ ಆದ್ರೆ, ಯಾಕಂದ್ರೆ ಒಂದೇ ವೆಹಿಕಲ್ ಅಲ್ಲಿ ಹೋಗೋದಕ್ಕೆ ಇದ್ದಂತಹ ಒಂದು ರೋಡ್ ಅನ್ನುವಂತಹ ಮಾತು ಕೂಡ ಈಗ ಕೇಳಿ ಬರ್ತಾ ಇದೆ.
कौन नहीं गिरा अभी देखो रे। ए मंसूर
ಯಾರಿಗಾದ್ರೂ ಸೈಡ್ ಕೊಡುವಂತಹ ಸಂದರ್ಭದಲ್ಲಿ ವೆಹಿಕಲ್ಗಳಿಗೆ ಆಗ ಇದು ಚಾಲಕನ ನಿಯಂತ್ರಣ ತಪ್ಪಿ ಬಿದ್ದಿರುವಂತಹ ಸಾಧ್ಯತೆ ಇದೆ ಅಂತ ಸ್ಥಳೀಯರು ಕೂಡ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. 6ಕ್ಕೂ ಹೆಚ್ಚು ಮಂದಿ, ಈಗ ಒಂದ್ ಕಡೆ 6 ಮಂದಿ ಸಾವನ್ನಪ್ಪಿದ್ರೆ 10ಕ್ಕೂ ಹೆಚ್ಚು ಮಂದಿ ಅಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ.
అంబులెన్స్ ఫోన్ చేస్తాం.
ಹಾಗಾಗಿ ಸಾವಿನ ಸಂಖ್ಯೆ ಜಾಸ್ತಿ ಆಗುವ ಸಾಧ್ಯತೆಗಳನ್ನ ಕೂಡ ಇಲ್ಲಿ ತಳ್ಳಿ ಹಾಕುವಂತಿಲ್ಲ.
क्या भा अच्छा है, अच्छा है कि भा क्या करता बोल।
ಸ್ಥಳೀಯರು ಈಗಾಗಲೇ ಎಲ್ಲಾ ರೀತಿಯಾದಂತಹ ಸಹಕಾರವನ್ನ ಅಲ್ಲಿ ಕೊಡ್ತಾ ಇದ್ದಾರೆ. ಯಾರ್ಯಾರು ಗಾಯಗೊಂಡಿದ್ದಾರೆ ಅವರನ್ನ ಆಸ್ಪತ್ರೆಗೆ ಇಮಿಡಿಯೇಟ್ ಆಗಿ ದಾಖಲಿಸುವಂತಹ ಕೆಲಸ ಕಾರ್ಯಗಳು ಕೂಡ ಅಲ್ಲಿ ನಡೀತಾ ಇದೆ.
ए सबेल किसमें आता रे तू? क्या नहीं गिरे, कौन नहीं गिरे अभी देखो रे।
ದೃಶ್ಯಗಳಲ್ಲಿ ನೀವು ನೋಡ್ತಾ ಇದ್ರೆ ಯಾವ ರೀತಿಯಾಗಿ ಬಸ್ ಉರುಳಿ ಬಿದ್ದಿದೆ.
ए मंसूर ड्राइवर आगा ఆడున్నాడు.
ಅಲ್ಲಿಂದ ಅಲ್ಲಿ ಇದ್ದಂತಹ ಬಸ್ನ ಪ್ರಯಾಣಿಕರನ್ನ ಹೊರ ತೆಗೆಯುವಂತಹ ಕೆಲಸಗಳು ಆಗ್ತಾ ಇದೆ. 8:30 ವೇಳೆಗೆ ನಡೆದಿರುವ ಘಟನೆ. ಆದ್ರೆ ಯಾರು ಏನು ಅನ್ನೋದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕಲೆ ಹಾಕ್ಲಾಗ್ತಾ ಇದೆ. ಈಗ ರಕ್ಷಣಾ ಕಾರ್ಯಾಚರಣೆ ಮಾತ್ರ ಸಮರೋಪಾದಿಯಲ್ಲಿ ಸಾಗ್ತಾ ಇದೆ. ಇನ್ನೊಂದ್ ಕಡೆ ಯಾವುದೇ ರೀತಿಯಾದಂತಹ ಅಲ್ಲಿ ಜಾಮ್ ಆಗ್ಬಾರ್ದು ಅನ್ನುವಂತಹ ಕಾರಣಕ್ಕಾಗೂ ಕೂಡ ಈಗ ಬೇಗ ಬೇಗನೆ ಅಲ್ಲಿ ರಕ್ಷಣಾ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ.
అంబులెన్స్ ఫోన్ చేస్తాం.
ಮತ್ತೊಂದು ಕಡೆ ಯಾವುದೇ ರೀತಿಯಂತಹ ಪ್ರಾಬ್ಲಮ್ ಆಗ್ಬಾರ್ದು ಅಂತ ಹೇಳಿ ಬಸ್ಸನ್ನ ರೋಡ್ನಿಂದ ತೆರವುಗೊಳಿಸುವಂತಹ ಕಾರ್ಯವನ್ನ ನಡೆಸಲಾಗ್ತಾ ಇದೆ.
क्या भा अच्छा है, अच्छा है कि भा क्या करता बोल।
ಅಲ್ಲಿ ಆಗ್ತಾ ಇರುವಂತಹ ಈ ಒಂದು ಘಟನೆಯನ್ನ ನೋಡಿದ್ರೆ ಸಾವಿನ ಸಂಖ್ಯೆ ಇನ್ನೂ ಕೂಡ ಹೆಚ್ಚಾಗುವ ಸಾಧ್ಯತೆ ಇದೆ.
ए सबेल किसमें आता रे तू? क्या नहीं गिरे, कौन नहीं गिरे अभी देखो रे।
ಯಾಕಂದ್ರೆ ಗಂಭೀರವಾಗಿ ಗಾಯಗೊಂಡಿದ್ದಾರೆ 10ಕ್ಕೂ ಹೆಚ್ಚು ಮಂದಿ ಅಂತ ಈಗಾಗಲೇ ಮಾಹಿತಿಯನ್ನ ನಮ್ಮ ರಿಪೋರ್ಟರ್ ನೀಡ್ತಾ ಇದ್ರು.
ए मंसूर డ్రైవర్ అగా ఆడున్నాడు.
ಸೊ ಯಾರು, ಎಲ್ಲಿಯವರು, ಏನಾಗಿದೆ, ಹಾಗಾಗಿ ಅವರು ಸಾವನ್ನಪ್ಪಿದವರು ಯಾರು, ಗಾಯಗೊಂಡವರ ಸ್ಥಿತಿ ಹೇಗಿದೆ, ಗಾಯಗೊಂಡವರು ಯಾರು, ಇವೆಲ್ಲದರ ಮಾಹಿತಿಯನ್ನ ಈಗ ಪೊಲೀಸರು ಕಲೆ ಹಾಕ್ತಿದ್ದಾರೆ.